So same as usual Rajat ಅವ್ರಿಗೂ ನಿಮಗೂ ಒಂದು ದೊಡ್ಡ ಯುದ್ಧ ಆಗುತ್ತೆ. ಯಾವ ಮಟ್ಟಿಗೆ ಅಂದರೆ ಅವರು ಅಷ್ಟೇ ತುಂಬ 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 ಇದು ಇದರಲ್ಲಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು? ನಮ್ಮ ರಜತ್ ಅವರು. ನೀವು ಕೂಡ ಮಾತಾಡ್ತೀರಿ, ಆದರೆ ನಿಮಗೆಲ್ಲೋ ಒಂದು ಕಡೆ ಆ ಒಂದು ಸ್ಲ್ಯಾಂಗ್ನ ಬಳಸೋದಕ್ಕೆ ನಿಮಗೆ ಅದು ಬರೋದೇ ಇಲ್ಲ. ನನ್ಗೆ ನನಗೆ ಸೀರಿಯಸ್ಲಿ ನನಗೆ ಒಂದು ಪರ್ಸ್ನಲ್ ಡೌಟ್ ಇದೆ, ಗೋಲ್ಡ್ ಸುರೇಶ್ ಅವ್ರಿಗೆ ಕೆಟ್ಟ ಮಾತು ಬರಲ್ವಾ ಅಂತ. ನಾನು ನೋಡಲೇ ಇಲ್ಲ ಅವತ್ತು ಅಷ್ಟೇ. ಇಲ್ಲಿಗೆ ಬಂದು ಹಂಗೆ ಒಳಗಡೆ ತೊಗೊತಾ ಇದ್ರು ಗೋಲ್ಡ್ ಸುರೇಶ್ ಅವರು.
ಸರ್, ನಾವು ತುಂಬ, ನಾನು ಹೇಳೋದು ಕೂಡು ಕುಟುಂಬದಲ್ಲಿ ಬೆಳೆದಂಥವನು ಸರ್.
ಹಾಂ
ನನ್ನ ನಾಲ್ಕು ಜನ ಅಕ್ಕಂದಿರಿದ್ದಾರೆ, ಅದ್ರ ಜೊತೆ ನಾನು ಅಕ್ಕ ಪಕ್ಕದಲ್ಲೆಲ್ಲ ನಾನು ಅಂಥವ್ರ ಜೊತೆ ಬೆಳೆದಿರೋದು.
ಹ್ಞೂ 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 ಹ್ಞೂ
ಆ ಮಾತುಗಳು ಎಲ್ಲೋ ನನಗೆ ತುಂಬ ಮನಸ್ಸಿಗೆ ಪರ್ಸನಲ್ ಹರ್ಟ್ ಆಗಿದ್ದು, ಬೇಡವಾಗಿತ್ತು ಆ ಮಾತುಗಳು.
ಹೌದು.
ಆ ಅಂಥ ಶೋಗಳಲ್ಲಿ ಅಂಥ ಅಷ್ಟು ಜನ ನೋಡ್ತಾರೆ ಅಂತಾರೆ, ಫ್ಯಾಮ್ಲಿ ನೋಡೋಂಥ ಶೋ ಸರ್ ಅದು.
ಹ್ಞೂ ಹ್ಞೂ
ಅದರಲ್ಲಿ ಆ ಮಾತುಗಳು ಬೇಡವಾಗಿತ್ತು ಅಂತ ನಾನು ವಾದ ರೈಸ್ ಮಾಡಿದ್ದು.
ಹ್ಞೂ
ಮಾತುಗಳು, ಆ ಥರ ಮಾತುಗಳು ನಾವು ಯಾವತ್ತೂ ಕೂಡ ನಾವು ನಮ್ಮ ನಿಜ ಜೀವನದಲ್ಲಿ ಕೂಡ ನಾವೆಲ್ಲೂ ಜಾಸ್ತಿ ಉಪಯೋಗ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಆ ಥರದ್ದು ಯಾವುದೇ ಥರದ ಅವಶ್ಯಕತೆ ನನಗಿಲ್ಲ ಮಾಡೋವಂಥದ್ದು.
ಹೌದು. ಹ್ಞೂ
ಯಾಕಂದ್ರೆ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ನನ್ನನ್ನು ನೋಡೋವಂಥವ್ರು ನಾಲ್ಕು ಜನ ಇರ್ತಾರೆ, ನನ್ನನ್ನು ಫಾಲೋ ಮಾಡೋಂಥವ್ರು ನಾಲ್ಕು ಜನ ಇರ್ತಾರೆ.
ಹ್ಞೂ
ಏನು ಮಾಡ್ತಾರೆ ಸುರೇಶ್, ಹೇಗಿರ್ತಾರೆ ಸುರೇಶ್, ಸುರೇಶ್ನ ನೋಡಿ ಸುರೇಶನ್ನ ಫಾಲೋ ಮಾಡೋಂಥವ್ರು ಇದ್ದಾಗ ಸುರೇಶ್ ಹೇಗಿರ್ತಾನೆ ಅದೇ ಥರನೇ ಅವ್ರು ಇರ್ತಾರೆ.
ಹೌದು.
ನಾನು ಬೈಕೊಂಡು ನಾನು ಆ ಥರ ಮಾಡ್ಕೊಂಡು ತಿರುಗಾಡಿದ್ರೆ ಜನ ನನ್ನನ್ನು ಏನು ಅನ್ಕೊಳ್ಳಲ್ಲ, ನೋಡೋರು ಏನು ಏ ಅವನೇ ಹಂಗೆ ಅಷ್ಟು ಸಿಟ್ಟಲ್ಲಿದ್ದಾನೆ, ಅವನೇ ಅಷ್ಟು ಮಾತಾಡ್ತಾನೆ, ನಾವು ಹಿಂಗೆ ಮಾತಾಡೋಣ ಬಿಡು, ಈ ಥರ ಇರ್ತಾರೆ ಸರ್.
ಹ್ಞೂ ಹ್ಞೂ
ಜನಕ್ಕೆ ನಾವು ಒಂದು ಒಳ್ಳೆ ಸಂದೇಶ, ನಾ ಯಾಕಂದ್ರೆ ನಾನು ಬಿಗ್ ಬಾಸ್ ಹೋದರೂ ಹೋಗದೇ ಇದ್ದರೂ ಕೂಡ ನಾನು ಇರೋದೇ ಹೀಗೆ, ನಾನು ಹಾಗೇ ಇರಬೇಕು ಅಂದ್ಕೊಂಡು ನಾನು ಹಾಗೇ ಇದ್ದೆ ಸರ್.
ಓಕೆ, ಅಷ್ಟು ಎಕ್ಸ್ಟ್ರೀಮ್ ಲೆವೆಲಿಗೆ ಮಾತಾಡ್ಬಿಡ್ತಾರೆ ರಜತ್ ಅವರು ನಿಮ್ಮನ್ನು.
ಸರ್, ಅದು ಆ ಕ್ಷಣಕ್ಕೆ ಅಲ್ಲೇ ನಡೆದಂಥ ಘಟನೆಗಳಿಗೆ ಅದು ಬಂದಿದೆ ಅವ್ರ ಬಾಯಿಂದ ಮಾತುಗಳು.
ಹ್ಞೂ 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 ಹ್ಞೂ
ಅದಾದಮೇಲೆ ತುಂಬ ಬದಲಾಗ್ತೀವಿ, ಒಳ್ಳೆ ಸ್ನೇಹಿತರಾಗ್ತೀವಿ. ಅದೇ ರಜತ್ತು ನಾನು ಬರೋ ದಿವಸ ಕಣ್ಣೀರು ಹಾಕ್ತಾನೆ, ಬ್ಯಾಗ್ ತಂದು ಕೊಡ್ತಾನೆ, ಏನಾದರೂ ಒಂದು ಬರೀ ಬ್ಯಾಗ್ ಮೇಲೆ ಅಂತಾನೆ, I miss you gold ಅಂತ ಬರಿತೀನಿ ಬ್ಯಾಗ್ ಮೇಲೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಅವನಲ್ಲಿ ಮುಗ್ಧತೆ ತುಂಬ ಇದೆ ಸರ್ ರಜತದ, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ
ಬಟ್ ಆ ಕ್ಷಣಕ್ಕೆ ಬಂದಂಥ ಕೋಪಕ್ಕೆ ಬಂದಿರುವಂಥ ಮಾತುಗಳು ಅದನ್ನು ಅಲ್ಲೇ ಬಿಟ್ಟು ನಾನು ಹೊರಗಡೆ ಬಂದಿದ್ದೀನಿ ಮನೆಯಿಂದ.
ಹ್ಞೂ ಎಸ್.
ಈಗ ಒಳ್ಳೆ ಸ್ನೇಹಿತರು ನನಗೆ,
ಹ್ಞೂ
ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾ ಇದ್ದಾರೆ ರಜತ್.
ಹ್ಞೂ ಎಸ್, <laughs> ಟಾಪ್ ಫೈಯಲ್ಲಿ ಇರಲಿ.
ಟಾಪ್ ಫೈಲ್ ಇರಲಿ ಸರ್.
ಸೂಪರ್.